ಹಲೋ, ಹಾ ಬರಾತನ ಬರಾತನ ಆತ್ಲ ಬರಾತನ. ಹಾ ಬರ್ತಾನ ತೋ ಇಡು.
ಈ ಕಡೆ ತಗೋ, ಈ ಕಡೆ ತಗೋ, ಈ ಕಡೆ ತಗೋ. ಬಂದ್ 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 ಬಂದ್.
ಎತ್ ಎತ್ ಏನು ಎಲ್ಲಿ ಬರುದವ?
ಏ ಗಪ್ಪಪ್ಪ,
ಹೇಯ್ ಬಿಡು ರೀ ಅದನ್ನ, ಗೇಮ್ ಆಡೋದು ಬಿಡೋದನ್ನ ರೀ.
ಏನ
ಎಂತ ಇದ್ರಾಗ ಇರ್ತಿ, ಎದ್ರು ಬಿದ್ದು ಬರೀ ಗೇಮ್ ಗೇಮ್ ಅಂತ ಆಡಿ ಸಾಯ್ತಿದಿ. ಹೋಗ್ ಕೆಲಸ ಅದು ನೋಡ ಮನ್ಯಾಗ.
ಕೆಲಸ ಮಾಡಕ್ ನೀ ಇದೆಯಲ್ಲ,
ನಾ ಒಬ್ಬ ಕೆಲಸ ಮಾಡ್ರ ಆತಿ, ಹೋಗಲಿ ದುಡಿಯಾಕ ಕಲ್ಕೋ.
ಮನ್ಯಾಗ ಎಲ್ಲಾರು ದುಡಿಬಾರ್ದ,
ಮತ್ತ
ಹಿರಿಯನ್ನು ಒಬ್ಬ ದುಡಿಬೇಕ. ನಮ್ಗಳು ಏನಿದ್ರು ಆರಾಮ್ ಸೇರಿ ಪಬ್ಜಿ ಆಡ್ಕೊಂತ ಕುಂತ ತಿನ್ಬೇಕ.
ಕುಂತ ತಿನ್ಬೇಕು, ಮಕ್ಕೊಂಡ ತಿನ್ನೋಕೆ ತಗೋ.
ಮಕ್ಕಳು ತಿನ್ನಾಕ ಬರುದಿಲ್ಲಪ್ಪ.
ಬಿಡುಲೇ ಪಬ್ಜಿ ಬೇಡದನ, ಒಂದ್ಸಲ ಬಿಡೋದ ಬಂದ್ ಮಾಡೋದನ.
ಏನ್ ನಿಂದು ಒಟ್ಟ
ಬರೇ ನೆಟ್ಟ ಅಕ್ಕೊಬ್ಬಾಕಿ ಅಕ್ಕಿ
ಆ ಟಿವಿ ನೋಡಕತ್ರ ಟಿವಿ ನೋಡ್ಕೊಂತ ಕುಂತಿ ಅಂತಿ, ಪಬ್ಜಿ ಆಡಕತ್ರ ಪಬ್ಜಿ ಆಡ್ಕೊಂತ ಕುಂತಿ ಅಂತಿ, ಅಡ್ಡಾಡಕ್ ಹೋದ್ರ ಅಡ್ಡಾಡಕ್ ಹೋದಿ ಅಂತಿ, ಮತ್ ಮಾಡೋದಾರ ಏನ?
ಮತ್ತ ಹಂಗ ಮಾಡ್ತೆ. ಕೆಲಸ ಮಾಡ, ದುಡಿ.
ಇನ್ನ ವಯಸ್ಸಾಗಿಲ್ಲ ನನ್ ದುಡಿದ.
ದುಡಿ ವಯಸ್ಸಾಗಿಲ್ಲ, ಮೂರ್ ಕತ್ತಿ ವಯಸ್ಸಾಗೈತಲ್ಲೇ ನಿನಗ.
ಮೂರ್ ಕತ್ತಿ ವಯಸ್ಸಾದವ್ರೆಲ್ಲ ದುಡಿಯಾಕ ಹಚ್ಚಾವ.
ಮತ್ ದುಡಿಬೇಕಲ್ಲೇ. ಏನ್ ನಿನಗ್ ಹೇಳುದು ಮಾರಾಯ, ನಿನಗ ಈಗ ಗೊತ್ತಾಗೋದಿಲ್ಲ, ನಾಳೆ ಮದ್ವೆ ಆದ್ಮೇಲೆ ಗೊತ್ತಾಕತ್ತೋ ನಿನಗ.
ದುಡಿ ಬಿಡಪ್ಪ ಮುಂದ ಗೊತ್ತಾದಾಗ ದುಡ್ರಾತು.
ಈಗ ಈಕೆ ನೋಡ, ಏನ ಏನ್ ಆಕಿ ತಲಿ ಮೇಲೆ ಹೊತ್ಕೊಂಡ್ ಕುಂತ ಫೋನಿನ. ಏ ಬಂದಿ
ಆರಿ
ಆಕಿ ಬರೀ ನೆಟ್ಟ ಅದ ಇದು ಇದ ಇದ್ರ ಹ್ಞೂ ಹೊಂಟಣ.
ಹೊಂಟ್ರಿ? ತಿಂದು ನೋಡ್ರಿ ಇದು.
ಇದನ್ ಯಾವ ಮಾಡಿದನ?
ತಿನ್ಲಿ, ತಿಂದ್ ನೋಡ್ ಪಪ್ಪು,
ಏನ್ ಮಾಡಿರಿ? ಹಾ ಹಾ
ಚಲೋ ಮಾಡಿಲ್ಲ.
ಚಲೋ ಐತ್ಲಾ?
ಬರೋಲ್ಲ, ಮಸ್ತ್ ಆಗತ್ತ ಅಡ್ಡಿಲ್ಲ.
ಮಸ್ತ್ ಮಾಡ್ಯಾಳ, ಹಂಗ ಮಾಡಿದ್ನ.
ನೋಡ್ರಿ, ಪ್ರತಿಯೊಂದಕ್ಕೂ ನಂಗ್ ಬೈತೀರಿ ನೀವ.
ಇದೊಂದು ಚಲೋ ಕೆಲಸ ಮಾಡಿ ನೋಡ.
ಅದೇನಾತಂದ್ರ ನಿನ್ನೆ ನೀವು ಹಾಲ್ ತಂದಿರಿಲ್ಲ, ಅದ್ ಕೆಟ್ಟಿತ್ತು.
ಹ್ಮ್ ಹ್ಮ್
ಮತ್ ಏನ್ ಸುಮ್ಮ ಗಟಾರಿ ಒಳಗ್ ಒಗ್ಯೋದ್ ಅಂತ ನಾ ಏನ್ ಮಾಡ್ದೆ, ನೆಟ್ ಮೇಲೆ ಸರ್ಚ್ ಮಾಡಿದೆ, ಕೆಟ್ಟಿದ ಹಾಲಿಗೆ ಏನ್ ಮಾಡ್ಬೋದು ಅಂತ. ಅವ್ರು ಎಲ್ಲಾ ರೆಸಿಪಿ ತೋರ್ಸಿದ್ರು.
ಇದು ಕೆಟ್ಟ ಹಾಲಿಂದಿದ.
ನೋಡ್ ಪಪ್ಪು, ತಿನ್ನೋದ್ ತಿಂತಾರ ಇವ್ರ, ಮತ್ ಹಿಂಗ್ ಮಾಡ್ತಾರ.
ನೀನು ನಿನ್ನ ನೆಟ್ಟು ಎಲ್ಲಾ ನೆಟ್ ಮ್ಯಾಲ ಮಾತಾಡಿ ಮಾತಾಡಿ ಸಾಯ್ರಿ.
ಅಲ್ರಿ, ಅದ್ರ ಮೇಲೆ ಎಲ್ಲಾ ಚಲೋ ಚಲೋ ಹೇಳ್ತಾರ.
ಏನ್ ಚಲೋ ಚಲೋ ಹೇಳ್ತಾರ. ಈಗ ನೋಡು, ಒಳಕ್ ಹಾಲೆಲ್ಲಾ ತಗೊಂಡ ಏನ್ ಕೆಳ ಮಾಡ, ಏನ್ ತಿನ್ನೋ ತಿಂತಾರ ಮೊದಲ ಹೇಳಾಕ್ ಬರಲ್ಲ ನಿನಗ.
ತಿನ್ನೋದ್ ತಿಂದಿ
ಶನಿಯಾಳದಿ.
ತಿಂದಿಲ್ಲ ಇನ್ನ
ಏ ಹೋಗ್ಲೇ ದುಡ್ಯಾಕ ಹತ್ತೋಗ್ ನೀನು.
ಹೋಗ್ತಾನ್ ತಗೋ.
ಆಗಪ್ಪ ಬಿಡ್ತೇನೆ ಹೋಗ.
ಬರೇ ಇಬ್ರು ನೆಟ್ ಮ್ಯಾಲ ಕುಂತ ಬಿಡ್ರಿ. ನೆಟ್ಟಿನಾಗ ಏನ್ ಮಾಡುದು, ಕೆಟ್ಟದ ಹಾಲು ಏನ್ ಮಾಡುದು, ಚಲೋ ನೀರ್ ಏನ್ ಮಾಡುದು,
ಉಪಯೋಗ ಆತಲೋ.
ಏನ್ ಉಪಯೋಗ ಆಗ್ತದೆ?
ಈಗ ಹಾಲು ಸುಮ್ಮನೆ ಗಟ್ರಕ್ ಹೋಗಿದ್ದಕ್ಕತ್ತಲೋ ಅಣ್ಣ.
ಅಂತ ಒಗಿದೆಲ್ಲ ಮಾಡ್ರಿ.
ಈಗ ಅದನ್ನ
ಬರೇ ಇಬ್ರು ಕುಂತ ಅದನ್ನ ಮಾಡ್ಕೊಂತ ಕುಂಡ್ರಿ ಚನ್ನಿ ಮಟ್ಟ ಮನ್ಯಾಗ.
ಪಕ್ಕು ಅವ್ರಿಗೆ ಹೆಂಗಾಗೈತಿ, ಬರೇ ನಮ್ ಇಬ್ಬರಿಗೂ ಬೈಯೋದು, ಅವಾಗ ಹೊಟ್ಟಿ ತುಂಬತೈತ್ ನಿಮ್ದು.
ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ ನೀವು. ಅವಂದ್ ಕೆಲಸ ಅದ, ಅದ್ ಕೆಲಸ ಅದ ಅವಂದ.
ಹಾ ತಲೆನ ಕೆಡಿಸ್ಕೋಲ್, ನಮ್ಗ ರೂಢಿನ ಆಗೈತಿ.
ನೀ ತಲೆ ಕೆಡಿಸುವಾಗ ಹೋಗ್ಬೇಡ, ಹೋಗ್ನಿ.
ಅಲ್ಲೇ ಕೆಲ್ಸಕ್ಕೆ ಹೋದಲ್ಲಿ ಸಾಯಿ ಬೈತಾನ, ಆ ಸೀಟ್ ತಂದು ನನ್ನ ಮ್ಯಾಲ ಹಾಕ್ತಾನ. ನೀನ್ ಎಡ್ಗ ಕೆಲಸ ಮಾಡೋಕಪ್ಪ ಇಲ್ಲಿ.
ಯಾವಲೇ ಬಂದ್ ನನ್ನ ಮ್ಯಾಲ ನೀವ್ ಇಬ್ರು ಆಫೀಸ್ಗೆ ಹೋಗಿ ಬರ್ತೀನಿ ಗಪ್ಪ, ನಾ ಹೇಳ್ತಾನ ನನಗೆ.
ಹೋಗ್ ಹೋಗ್ ಹೋಗು, ಸಾಯಿ ಬೈತಾನ ಹೋಗು
ಏ ಬಾಯ್ಲ, ಇದೇನ ನಿನ್ನ ಡ್ರೆಸ್?
ಚಂದ್ ಕಾಣತೈತ್ಲ ಡ್ರೆಸ್ ಅಲ್ಲಿದ ಸಾರಿನ ಖರೆ ಹಿಂಗ್ ಡ್ರೆಸ್ ಗತೆ ಹಾಕೋಬಹುದು. ಇದನ್ನ ನಾ ನೆಟ್ ಮೇಲೆ ಸರ್ಚ್ ಮಾಡಿದ್ದೆ.
ಇದನ್ನು ನೆಟ್ ಮೇಲೆ ಉಟ್ಕೊಂಡೆ. ಹೋಗ ಮಂಗ್ಯಾ, ತೆಗಿ ಹೋಗದನ್ನ. ನಮ್ಮ ಹಳ್ಳಿ ಹಂಗ ಉಟ್ಕೋ. ಅದನ್ನ ಏನ್ ಉಟ್ಕೊಂಡ್ ಕೂತ ಅದ್ ನೋಡಿ ಹೆಂಗ್ ಕಾಣತ್ತಿ ಗೊತ್ತತಿ?
ನಿಂಗ್ ಏನ್ ಮಾಡಿದ್ರನು ನೋಡಾಕ ಆಗೋಲ್ ತಗೋ.
ನೋಡ ಮಂಗ್ಯಾನ ಕಾಣತ್ತಿದಿ, ಹೋಗ್ ತೆಗಿ ಹೋಗದನ್ನ. ಬ್ಯಾರೆ ನಮ್ಮ ಹಳ್ಳಿ ಸೈಡ್ ಹೆಂಗ್ ಉಟ್ಕೋತಾರ ಹಂಗ ಉಟ್ಕೋ. ಒಟ್ ಏನ್ ಎಲ್ಲಾ ನೆಟ್ ಮ್ಯಾಲ ನೆಟ್ ಮ್ಯಾಲ ಇಬ್ರು.
ಹೋಗೋಪ್ಪ. ನೀ ಹೋಗ, ನೀ ಹೋಗ, ಸುಮ್ಮನೆ ಎದಕ್ ತಲೆ ಕೆಡಿಸ್ಕೊಳತೈತಿ ಹೋಗ. ಅವ ಹಂಗ ತಗೋರಿ ವಣ್ಣಿ, ಅವ ಹಂಗ ತಗೋರಿ, ಅವ ಬರೀ ಹಂಗರಿ.
ಹಿಂಗ್ಯಾಂಗ್ ಮಾಡ್ತಾರ ಇವ್ರ?
ನಾವು ಇಬ್ರು ಚೆನ್ನಾಗಿ ಇರೋದು ಅವಂಗ ಸೇರಿಕ್ ಆಗುಲ್ರಿ. ಸೀರಿ ಬಾರಿ ಚಂದ ಕಾಣದ ನೋಡ್ರಿ ಇವಾಗ.
ಅಲ್ಲ ಪಪ್ಪು, ನಿಮ್ ಅಣ್ಣ ಏನ್ 7 ತಿಂಗಳ ಒಳಗ್ ಹುಟ್ಟಾನೆ, ನೀನ್ ಅಮಾವಾಸ್ಯೆಗ್ ಹುಟ್ಟಾನ?
ಅವಾನ್ ಕೇಳ್ಬೇಕ್ರಿ ಅದನ್ನ, ನನಗೆ ಹೆಂಗ್ ಗೊತ್ತ್ರಿ?
ನೋಡ್ತಾ ಬರೇ ಕಿರ್ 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 ಕಿರ್.
ಚಂದ ಕಾಣಕತ್ತಲ್ರಿ ಸೀರೆ.
ಬಂದೆ ತಡಿ, ಮತ್ತ ಅವ್ ಬಂದ್ರ ಮತ್ ಬೈತಾನ್ ತಡಿ.
ಹೋಗ್ ತಗೋರಿ ನೀವು ಹೋಗ. ಕೊಡ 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 ಕೊಡ, ಹಿಂದ್ ಬಂದ ಹಿಂದ್ ಬಂದ ಹಿಂದ್ ಬಂದ, ಆ ಕಡೆ ಹೊಡಿಯೋ.
ಪಪ್ಪು
ಬರ್ರಿ
ಏನ್ ಆಡತಿ ಅದ?
ಗೇಮ್ ರೀ.
ಅಲ್ಲ ಹಂಗ ಏಕ ಆನ್ಲೈನ್ ಗೇಮ್ ಅದು ಆಡ್ಬೇಡಪ್ಪು. ನಾನು ಮೊನ್ನೆ ಮೆಸೇಜ್ ನೋಡಿದ್ದೆ, ನನ್ ಫ್ರೆಂಡ್ ಆ ಗೆಳತಿ ಅದಾಳ ಸರೋಜ ಅಂತ, ಆಕಿ ಮೆಸೇಜ್ ಹಾಕಿದ್ರು ನನ್ಗ ನೋಡ್ ಅಂತ ಕೆಸ ಒಂದ್ ಯಾರ್ದೋ ಕಳ್ಸಿಳು ಕ್ಲಿಪ್.
ಏನಂದ್ರಿ?
ಅತ್ರಾಗ ಆನ್ಲೈನ್ ಯಾರ್ ಗೇಮ್ ಆಡ್ತಾರಲ್ಲ ಬಾಳ್ ಬಾಳ್ ರೊಕ್ಕ ಸೋಲ್ತಾರ ಅತ್ರಾಗ.
ರೊಕ್ಕ ಇದ್ದಾರ ಸೋಲ್ತಾರ್ರಿ. ಅಲ್ರಿ, ನನ್ನ ಕಡೆ ರೊಕ್ಕರೇ ಎಲ್ಲಿರ್ತಾವ್ರಿ?
ಖರೆ ನೋಡ್ ಬಾಳ್ ಇದಾಕತ್ತದ.
ಹಾ ಅಲ್ಲ, ನನಗಂತ ಈ ಊರಾಗ ಸಾಲನೂ ಯಾರು ಕೊಡುದಿಲ್ಲ, ಅನ್ನನೂ ಕೊಡುದಿಲ್ಲ. ಇರುವ ವಾರಕ್ಕೆ ನನಗೆ ಕೊಡುದು ಎಷ್ಟ್ರಿ? 100 ರೂಪಾಯಿ. 100 ರೂಪಾಯಿ ನಾನು ಖರ್ಚಿ ಆಗಿ ಹೋಗಿರ್ತಾವ್ರಿ. ಇನ್ನು ಆನ್ಲೈನ್ ಗೇಮ್ ಎಲ್ಲಿಂದ ತರಲ್ರಿ? ಪುಕ್ಸಟ್ಟೆ ಗೇಮ್ ರೀ, ಪುಕ್ಸಟ್ಟೆ ಫ್ರೀ ಗೇಮ್ ರೀ, ಫ್ರೀ ಗೇಮ್ ಆಡ್ತಾನಲ್ಲ ಆನ್ಲೈನ್ ಗೇಮ್.
ಒಟ್ಟ ಆನ್ಲೈನ್ ಗೇಮ್ ಅದು ಆಡ್ಬೇಡ ನೋಡ. ಹಾ ಪೈಲಾನ ಹೇಳ್ತೇನ, ನಿಂಗ್ ಬೇಜಾರ್ ಬಂತು ಒಂದ್ ರೌಂಡ್ ಹಿಂಗ್ ಹಾಶ ಊರಾಗ ಹಾಕ್ ಬರೋಗ, ಓಣ್ಯಾಗ ಮಕ್ಕಳ ಜೋಡಿ ಆಡ್ಕರೆ ಅಂತದೆಲ್ಲ ಮಾಡ್ಬೇಡ ನೋಡ.
ಏ ಅಡ್ಡಾಡ್ತಾನ್ರಿ, ಫ್ರೀ ಗೇಮ್ ರೀ. ಇವಕ್ ರೊಕ್ಕದು ಏನಿಲ್ರಿ, ಫ್ರೀ ಗೇಮ್ ಆಟ ಆಡ್ತಾನ್ರಿ ನಾ.
ಅಂತದಲ್ಲ ರೊಕ್ಕದು ಏನ್ ಮಾಡಾಕ್ ಹೋಗ್ಬೇಡ ನೋಡ.
ಏ ರೊಕ್ಕದದು ಹೊಸಾಬರಿಗೆ ಹೋಗಲ್, ರೊಕ್ಕಾರ ಬೇಕಲ್ರಿ.
ಆ ಯಾಕ್ ಹೇಳ ನೋಡತಿಲ್ಲ,
ಅಲ್ಲ ರೊಕ್ಕಾರ ಬೇಕಲ್ರಿ ನಮ್ಗ. ಹಾ ಏ ನಾ ಏನ್ ದುಡ್ಯಾವ ಕಿಶ್ಯಾವ ಎಲ್ಲಿಂದ ಬರ್ಬೇಕು ನನಗ್ ರೊಕ್ಕ?
ನಿಮ್ಮ ಅಣ್ಣ ಕೊಡೋದೇ ಇಲ್ಲ.
ಹಾ ಕೊಡುದಿಲ್ಲ ಬಿಡ್ರಿ ಅವ.
ನಿಮ್ಮ ಅಣ್ಣ ಕಡೆ ಇಸ್ಕೋ,
ಕೇಳಿ ಕುಲೆ ಕಾವು ಕಾವು ಬಾಯಿ ಮಾಡ್ತಾನ್ರಿ. ಹಾ ಒಟ್ಟ ಕೊಡುದಿಲ್ರಿ ಅವ.
ನನಗೂ ಕೊಡವಲ್ಲ.
ಏನಾರು ಒಂದ್ ಮಾಡ್ಬೇಕ್ರಿ.
ಏನ್ ಮಾಡ ಅದ್ ಆನ್ಲೈನ್ ಚೆಕ್ ಮಾಡೋಣ, ಯಾವ್ದಾರ ಏನಾರ ಮನ್ಯಾಗ ಕುಂತ ಏನಾರ ಕೆಲ್ಸ ಅದಾವೇನ್?
ನೋಡ್ರಲ್ಲ, ಖಾಲಿ ಕುಂತು ರೊಕ್ಕ ಮಾಡುವುದು ಹೇಗೆ?
ಖಾಲಿ ಸರಿಪಾ ಬರ್ವಾತಿದ್ ನನ್.
ವಾಯ್ಸ್ ಮೆಸೇಜ್ ತೆಗೆದು ಹೇಳ್ರಿ, ಖಾಲಿ ಕುಂತು ಮನೆಯಲ್ಲಿ ಖಾಲಿ ಕುಳಿತು ರೊಕ್ಕ ಮಾಡುವುದು ಹೇಗೆ?
ಸರಿ, ನಾ ಮಾತಾಡ್ತೇನೆ ಸರಿ, ನೀ ಮಾಡ ಬೇಡ ತಗೋ, ನೀನು ವಾಯ್ಸ್ ಮೇಲೆ ನೀನು ಮಾತಾಡ.
ಮಾತಾಡ್ರಿ. ಹಲೋ ಗೂಗಲ್, ಮನೆಯಲ್ಲಿ ಖಾಲಿ ಕುಳಿತು ರೊಕ್ಕ ಮಾಡುವುದು ಹೇಗೆ? ಬರಾಕತ್ತು ನೋಡ್ರಿ, ಇನ್ನೇನು ಬರಾಕತ್ತು ಬರಾಕತ್ತು ನೋಡ್ರಿ.
ನೋಡ್ ಬರಾತೈತೇನ್ ತಡಿ, ನಾ ಹಾಲಿಟ್ಟು ಬಂದೆ, ನೋಡ್ ನೋಡ್ ಬಂದೆ.
ಮನೆಯಲ್ಲಿ ಖಾಲಿ ಕುಳಿತು ರೊಕ್ಕ ಮಾಡುವುದು ಹೇಗೆಂದು ನಾವು ನಿಮಗೆ ತಿಳಿಸುತ್ತೇವೆ. ಏನ್ ನಮಗೂ ಏನ್ ಲೆಕ್ಕ ಹತ್ವಾತಲ್ರಿ ಇದ ಏನ್
ಏ ಇವು ಬ್ಯಾರೆ ಬ್ಯಾರೆ ಅದ್ ಮಷಿನ್, ಪತ್ರೋಳಿ ಮಷಿನ್, ಸಾವಂಗಿ ಮಷಿನ್ ಅವ್ ಬರತಾವ.
ಅದೇನೋ ತೋರ್ಸಾತ, ಶಾವಿ ಮಷೀನ, ಇದ್ರ ಮಷೀನ, ಹಪ್ಪಳ ಮಷೀನ, ರೊಟ್ಟಿ ಮಾಡೋ ಮಷೀನ.
ಇದೆಂತದ?
ಅದ ರೊಟ್ಟಿ ಮಾಡೋ ಮಷೀನ್ ರೀ ಅದ.
ಇದನ್ ನಮ್ ಕೈಲ ಆಗುಲ್ ಬಿಡ್.
ರೊಟ್ಟಿ ಮಾಡ್ಬೇಕ್ರಿ. ಆಮ್ಯಾಲ ರೀ ಇನ್ನೊಂದು ಹಪ್ಪಳ ಮಷೀನ್ ಐತಿ ನೋಡ್ರಿ.
ನಂಗ್ ಮನ್ಯಾಗಿಂದನ 4 ರೊಟ್ಟಿ ಮಾಡೋ ಜಡ ಇನ್ನು ಮಷಿನ್ ಬೇಡ.
ಈಗ ನೋಡ್ರಿ, ರೊಟ್ಟಿ ಮಷೀನ್ ತಂದ ಅದನ್ನ ಹಿಟ್ಟು ತಗೊಂಬಂದ ರೊಟ್ಟಿ ಮಾಡಿ ಒಣಗ ಹಾಕಿ ಕೆಲಸ ಭಾಳ ಬರ್ತೈತ್ರಿ ಅದ. ಈ ಹಪ್ಪಳದ್ದು ಹಂಗಾರಿ ನಡಿದಿಲ್ರಿ ಅದ.
ಜಾರ್ ಬಂದೈತಿ ಇವತ್.
ಏನ್ ಮಾಡುದ್ರಿ ಈಗ?
ಏ ದುಮ್ಚಾ ಬರತಾನ ನೋಡ ಕಡೆ ಬಾಂದ್ ಕರಿ, ಅವ್ನ್ ಕರಿ.
ಏ ದುಮಸ
ಯಾಕಕ್ಕ?
ಬಾರಲೆ ಬಾರಲೆ, ಬರ್ಲಿ ಬರ್ಲಿ.
ಯಾಕಪ್ಪ? ಯಾಕಪ್ಪ?
ಎಲ್ಲಿ ಹೊಂಟಿದ್ಯಾ?
ಏ ನಮ್ಮವ್ವ ಜಳಕ ಮಾಡೋಣತ್ತಾಳ ಬಿಡಪ್ಪ.
ಮಾಡ್ಬೇಕು ಜಳಕ,
ಅದಕ್ಕ ಈಗ ಬೈಲೂನ್ ಕೊಂಟ್ ಬಿಟ್ಟಿನಿ ಅತ್ತಾಗ.
ಮೂಳ ಜಳಕ ಮಾಡ್ಬೇಕಲೇ. ಈಗೇನು ತುಂಬಿದ ಹೊಳೆ ಐತಿ ಮಲಪ್ರಭಾ ನದಿ, ಹೋಗಿ ಒಂದ್ ಡೈ ಹೊಡೆದ ಈಸಾಡಿ ಬಂದ್ಬಿಡುದಪ್ಪ.
ನಂಗೆ ಇಶಾಡಕ್ ಬರುದಿಲ್ಲ ಬಿಡಪ್ಪ, ಇಶಾಡಕ್ ಬರ್ಲಂಗ.
ಈಸಾಡಕ್ ಬರುದಿಲ್ಲ, ಈಸಾಡಕ್ ಬರುದಿಲ್ಲ ಅಂದ್ರೆ ಏನ್ ದೊಡ್ಡ ಆಗ್ಮತ್ಲಿ. ಈಗೇನ ಆನ್ಲೈನ್ದಾಗ
ನೀ 500 ರೂಪಾಯಿ ಕೊಡ್ತೇನೆ ಹೇಳಿ, ನಾವ್ ಇಬ್ರು ಕಲಿಸ್ತೇವ್ ನಿಂಗ.
ಕಲಿಸ್ತೀರಿ?
ಹಾ, 500 ರೂಪಾಯಿ ಒಳಗ್ ಯಾರು ಕಲ್ಸಲ್ ಮತ್ತ.
500 ರೂಪಾಯಿದಾಗ ಈಸಾಡಕ್ ಕಲಿಸಿ ಬಿಡ್ದವ್ ನಂಗೆ. ಬರೀ 500 ರೂಪಾಯಿದಾಗ,
ಮೊದ್ಲ ನಂಗೆ ಯಾಕೆ ಕಿಶಾಡಕ್ ಬರುದಿಲ್ಲ, ನಾ ಹೇಳೋ ಮಟ್ಟ ಕೇಳ್ರ
ನಾವ್ ಕಲಿಸ್ತೇವ.
500 ರೂಪಾಯಿದಾಗ ಬೇಕಾದಂಗ ಈಸಾಡ ಕಲಿಸ್ತೇವ್ ನಾವು.
ಏ ನಾವ್ ಚಾಂಪಿಯನ್ ಅದೇವ್, ಚಾಂಪಿಯನ್, ನಿನ್ಗೇನು ಗೊತ್ತಾ?
ಕಲಿಸ್ತೀರಿ ಹಂಗಾರ?
ಹಾ,
ಬ್ಯಾಡ ಬಿಡ, ಹೇಳು ಮಟ್ಟ ಕೇಳಣ್ಣ,
ಬ್ಯಾರೆ ಕಡೆ ಹೋದ್ರ
ಕಲಿಸ್ತೇವಲ್ಲಿ, ಹೋಗಿ ಟವಲ್ ತೊಗೊಂಬಂದ್ ಬರೋಕ್ ನೀ ಹೇಳ್ತನ.
ನಾ ಹೇಳೋ ಮಟ್ಟ ಕೇಳ್ರ.
ಕೇಳಿಲ್ಲ, ಬ್ಯಾರೆ ಕಡೆ ಹೋದ್ರ 7,000 10,000 ತಗೋತಾರ.
ಬರೇ 500 ರೂಪಾಯಿದಾಗ, 500 ರೂಪಾಯಿ.
ನಾವ್ ನಮ್ ಮಗ ಅಂತ ಹಂಗ್ ಮಾಡತ್ತೇವಿ.
ಮತ್ತಿಂದಾಡೆ ಅಲ್ಲಿ ಮುನಿ ಪನಿ ಸಾತ್ ಗಿತ್ತನು ಯಪ್ಪನ.
ಹಂಗೆಲ್ಲ ಆಗುಲ್ಲ, ಹೋಗ ಟವಲ್ ತೊಂಬ್ರೋ.
ಹೋಗ, ಹಂಗೇನೂ ಆಗಲ್ಲ, ನಾವಿರ್ತೇವಲ್ಲ. ಟಾವೆಲ್ ಅದಕ್ ಬೇಡ, ಹಂಗ ನಡಿ ಹೋಗೋಣ.
ನಡಿ ನಡಿ, ಬಾಯ್ಲಿ ಹೇಳ್ತಾನ, ಬಾಯ್ಲಿ ಹೇಳ್ತಾನ,
ಹಾ ನಡಿ ಹೋಗೋಣ.
ಬರ್ರಿ ಹಂಗಾರ ಹೋಗೋಣ.
ನಡಿ ನಡಿ ಹೇಳ್ತಾನ. ಆನ್ಲೈನ್ದಾಗ ಹುಡಿನು ಈಸಾಡುದು ಹೇಗೆ ಅಂತೇಳಿ ಅದ್ರಾಗಂತೂ ಕೊಡತಾರೆ. ಹೆಂಗ ಈಸಾಡು 500 ರೂಪಾಯಿ ಕೊಡ್ತಾವ.
500 ರೂಪಾಯಿ ಬರ್ತಾವ ಸಂಜೆಕ್ ನಿಮ್ ಅಣ್ಣಾಗ ಹೇಳೋ ನೋಡ್, ನಾವು ರೊಕ್ಕ ಗಳಸತ್ತೇವ ಈಗ ಅಂತ ಕೇಳ
ಹಿಂಗ ದಿನ ಊರಾಗ ಒಂದ್ 5-6 ಮಂದಿ ಈಸಾಡಕ್ ಕಲಿಸಿದ್ವಿ ಅಂದ್ರ ನಾವು ಮನೆ ಹಾಕುಂತ ರೊಕ್ಕ ಮಾಡ್ಬೋದ.
ನೋಡ್ಲಾ. ಮತ್ತ ನಮ್ಗ ಖಾಲಿ ಕುಂತೀರಿ ಏನ್ ಮಾಡ್ತೀರಿ ಅನ್ನದ. ನಡಿ ಇವತ್ತ.
ಹೊಳಿ ಇಳಿಯು ಮಟ್ಟ ಬೇಕಾದ ರೊಕ್ಕ ಮಾಡ್ಬೋದ.
ಬರ್ರಿಯಪ್ಪ ನಾ ಬರ್ರಿ ಮತ್ತ.
ಹಾ ನಡಿ ನಡಿ.
ನಡಿ ನಡಿ,
ಅವ್ವ ನಾ ಬಾಗ್ಲಾನ ಹಾಕೊಂಡಿಲ್ಲ, ಬೈತಾನೀಗ.
ಹಾಕಿ ಬಂದ್ಬಿಡೋಲ್ಲ.
ಬೇಡ ಬಾತ ಬಂದ್ ಬಯ್ಯ, ಹಂಗು ಹಿಂಗು ಬಯ್ಯತಾನ ಅವ.
ಬಾ.
ಏ ಸಂಜು, ಚಾ ಮಾಡ್ಕೊಂಬಾ ಸ್ವಲ್ಪ. ಎಲ್ಲಿ ಹೋಳಿಕೆ? ಏ ಸಂಜು,
ಏನ ಯಾರು ಹುಡ್ಕತ್ಯ?
ನಮ್ಮಾಕಪ್ಪ.
ನಿಮ್ಮಕ್ಕೆ ನಿನ್ ಹೆಂಡತಿ ನಿನ್ ತಮ್ಮ ಇಬ್ರು ಕೂಡಿಸಿ ಆ ದುಬಸ್ಗೆ ಈಶಾಡ ಕಲಿಸ್ತಾವ ಅಂತೇಳಿ ಹೊಳಿ ಕರ್ಕೊಂಡು ಹೋಗ್ಯಾರ ನೋಡ.
ಹಾ, ತುಮಸಿಗೆ ಈಸಾಕ್ ಕಲ್ಸಾಕ್ ಕರ್ಕೊಂಡು ಹೋಗಿದಾರ ಅವಣ್ಣ.
ಓ,
ಏ ಅದಕ್ಕೆ ಮೊದಲ ಈಸಾಕ್ ಬರುದಿಲ್ಲ ಮರ, ಏನು ಎಬ್ರೇಸ್ ಏನಾರ ಒಂದೊಂದ್ ಮಾಡ್ತಾವ್ ನೋಡಿ. ಅಡ್ಡು ಇಬ್ರು ಹೋಗಿದಾರು.
ಇಬ್ರು ಹೋಗ್ಯಾರ ನೋಡ ದುಬಸನ್ ಕರ್ಕೊಂಡ.
ಅಲ್ ನೋಡ್ ಒಳಗ್ ಎಮ್ಮಿ ಮೈ ತೊಳತಾರ.
ಹಾ ಅಯ್ಯೋ ಯಪ್ಪ, ಯಾನ ಮನಿ ತುಂಬೈತಪ್ಪ ಇದು ಹೊಳಿ.
ಮೂಳ ಹಳೆ ಮೂಳ ಹೊಳೆ ಅಂದ್ಮೇಲೆ ತುಂಬದ.
ಯಪ್ಪ ನನಗ್ ಕೊಂದಿಟ್ಟಿರು. ನಮ್ಮ ಅವ್ವಾಗ ನಾವ್ ಒಬ್ಬ ಮಗ ಅದಾನ, ಬ್ಯಾಡ್ ಬಿಡ್ರಿ.
ನಿನ್ನೆ ಯಾಕೆ ಕೊಲ್ಲುನ್ಲಿ, ನಿನ್ನೆ ಯಾಕೆ ಕೊಲ್ಲುನ?
ನಾವ
ನೆಟ್ ಒಳಗ್ ಬರ್ತೈತ್ ಬಾಲೆ.
ಬಾಯ್ಲಿ ಬಾಯ್ಲಿ
ಏ ಬ್ಯಾಡ್ರಿ,
ಏ ನೆಟ್
ಬಾಯ್ಲಿ.
ಏ ಬ್ಯಾಡ್,
ಒಳಗ್ ಎಲ್ಲಾ ಬರ್ತೈತ್ ಬಾಲೆ ಬಾಲೆ.
ಅಯ್ಯ,
ತಗೋ ತಗೋ ಪಕ್ಕು, ಜಕ್ಕೋ ಜಕ್ಕೋ, ಬಾ ಬಾ ಬಾ.
ಏ ಬ್ಯಾಡ್ ಬಿಡ್ರಪ್ಪ.
ಇಲ್ಲಿ ಅಲ್ಲಿ ಅಲ್ಲಿ ದರ್ಗಾದ ಗುಡಿ ಐತಿ, ಇಲ್ಲಿ ಭಾರಿ ಐತಿ ಸ್ವಿಮ್ಮಿಂಗ್ ಪೂಲ್.
ಅಲ್ಲಿ ನೀರ್ ಇಲ್ಲ.
ಸ್ವಿಮ್ಮಿಂಗ್ ಪೂಲ್ ನೋಡಿದಂಗ ಆಕತ್ತ ಅಲ್ಲಿ. ಅಲ್ಲಿ ಎಂತ ಚಂದ ಐತಿ ಗೊತ್ತೈತಿ ಸ್ವಿಮ್ಮಿಂಗ್ ಪೂಲ್ ಹೆಂಗ ಐತ್ಲ, ಸೇಮ್ ಹಂಗ ಕಂಟಿ ಪಂಟಿ ಏನಿಲ್ಲ ಇಲ್ಲಿ. ಭಾರಿ ಐತಿ ಜಾಗ ಮಾಡಾಕ.
ಮತ್ತ 500 ರೂಪಾಯಿ ಒಳಗ್ ಯಾರ್ ಕಲಿಸ್ತಾರ ಹೇಳ ನೋಡ್ ನಿನ್ಗ.
500 ರೂಪಾಯಿದಾಗ ಯಾವ ಕಲಸ್ತಾರ್ಲಿ ನಿನಗ?
ಯಪ್ಪ ಕೊಂದ ಬಿಡಾರ ನನ್ನ,
ಅಲ್ಲಿ ನಿನ್ಯಾಕ ಕೊಲ್ಲುನು? ನಿನ್ನ ಕೊಂದ್ರ ನಿಮ್ಮ ಅವ್ವ ನಿಮ್ಮಪ್ಪ ನಮ್ಮನ್ನ ಸುಮ್ಮನೆ ಬಿಟ್ಟಾರು, ಓಣ್ಯಾಗ ನಿಂದ್ರಿಸಿ ಕಾಲ್ ಬರ್ಲೆ ಬಿಡ್ತಾರ.
ಬ್ಯಾಡ್ ಬಿಡ್ರಪ್ಪ,
ಬಾ
ನಾ ಬೆಳಿಗ್ಗೆ ಒಂದ ಬರ್ಫಿ ಮಾಡ್ಯಾರ, ಅದನ್ನು ತಿನ್ನಕ್ ಕೊಡ್ತೇನೆ ಬಾ ನೀನು.
ಬಾ, ನಡಿ ನಡಿ ನಡಿ.
ಬ್ಯಾಡಪ್ಪ,
ಥೋ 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 ಥೋ, ಏನ್ ನಾನು ಏನ್ ತರ ದೊಡ್ಡ ಮಂಗ್ಯ ಆಯ್ತು ಮರಯ್ಯ. ಹೊಳಿ ಕರ್ಕೊಂಡ್ ಬಂದಾಳ, ಒಂದ ಮಗ ಐತ ಅದ್ ಇರೋದ ದುಮ್ಸ್ಯ, ಮತ್ತ ಅದನ್ನ ಕೊಂದ್ಗಿಂದ ಇಟ್ಟಾರ ಅಂತ ಹತ್ತೈತ್ ನನಗ. ಇದು ನಮ್ಮ ಪಕ್ಯ ಮಾಡೋದು ಒಂದು ದಂಧೆಗೂ ಸುದ್ದಾಗೋಂಗಿಲ್ಲಪ್ಪ. ಹೊಳಿಗ್ ಬಂದದ್ನಿ ತಡಿಪ್ಪ. ಛೇ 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 ಛೇ.
ಬ್ಯಾಡ್ ಬಿಡಪ್ಪ, ಕೊಂದಿಟ್ಟು ಅಪ್ಪ ಎಲ್ಲಾರ.
ನಿನ್ಯಾಕ ಕೊಲ್ಲ ಬರ್ಲೆ,
ಅಯ್ಯೋ ಬ್ಯಾಡೋ ಅಣ್ಣ, ಬ್ಯಾಡ
ಏ ಇಳಿಸ್ ಇಳಿಸ್ ಪಕ್ಕು, ಇಳಿಸ್ ಅವಂಗ ಇಳಿಸ್.
ಏನಾಗಲ್ಲ ಬರ್ರಿ ನೀವು ಹೇಳ್ತಾನ.
ಏ ಪಕ್ಕು, ಅವ್ನ್ ಬಟ್ಟೆ ಕಳಿಯೋನ್ ತಡಿ, ಅವ್ನ್ ಬಟ್ಟೆ ಕಳಿಯೋನ್ ತಡಿ.
ಬ್ಯಾಡಪ್ಪ,
ಅಯ್ಯಪ್ಪ ಕಳಿಲೆ,
ತಡಿಲೇ.
ಏ ಬ್ಯಾಡ್ ಬಿಡಪ್ಪ,
ಏ ಏ ಕಳಿ ಕಳಿ ಬಟ್ಟೆ.
ಏನಾಗಲ್ಲ ಕಳಿಲೆ, ಕಳಿ ಕಳಿ
500 ರೂಪಾಯಿಗೆ ಯಾರ್ ಕಲಿಸ್ತಾರ ನಿಂಗ?
ಕಳಿ ಕಳಿ
ಇಡ ಇಡ.
ಬ್ಯಾಡ್ ಬಿಡಪ್ಪ, ಏ ಬ್ಯಾಡ್ ಬಿಡಪ್ಪ,
ಕಳಿ ಕಳಿ ಕಳಿ. 500 ರೂಪಾಯಿ ಕಿಸಾಕ್ ಯಾವ ಕಲಿಸ್ತಾನಲ್ಲಿ ನಿನಗ?
ಬ್ಯಾಡಪ್ಪ.
ಕಳಿ.
ಬಾ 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 ಬಾ
ಬ್ಯಾಡಪ್ಪ,
ನಡಿ ನಡಿ.
ಬಾ ಬಾ.
ಬ್ಯಾಡ್ ಬಿಡ್ರಪ್ಪ.
ಯಪ್ಪ ದೇವ್ರಾನ ಮಾಡಿಲ್ಲ. ಅಪ್ಪ ದೇವ್ರೇ ಕಾಪಾಡಪ್ಪ, ಕಾಪಾಡು,
ಯಪ್ಪ ದೇವ್ರ ಕಾಪಾಡಪ್ಪ, ಶಿವ ಶಿವ ಪಾಡ್ರಗ.
ಕಾಪಾಡ್ತಾರ ಬರ್ಲಿ. ನೆಟ್ ತೆಗಿರಿ,
ಹಾ,
ಬ್ಯಾಡ್ ಬಿಡಪ್ಪ,
ನೆಟ್ ತೆಗಿರಿ, ನೆಟ್ ತೆಗಿರಿ. ಫಸ್ಟ್ ಏನ್ ಮಾಡ್ಬೇಕು ನೋಡ್ರಿ ಅದ್ರಾಗ
ಮೊದಲನೆಯ ಬಾರಿ ಈಶಾಡೋದ್ ಹೇಗೆ?
ನೀರಾಗ ಅಂತ ಹೇಳ್ರಿ.
ನೀರಾಗ ಈಶಾಡೋದ್ ಹೇಗೆ? ಹಾ, ಬಂತ್ ನೋಡ್, ಬಂತ್ ನೋಡ್.
ಮೊದಲು ಬಟ್ಟೆಯನ್ನು ಬಿಚ್ಚಬೇಕು. ಹಾ ಬಿಚ್ಚೇವ್ರಿ, ಬಿಚ್ಚೇವ್ರಿ.
ಹಾ
ನಂತರ ನೀರಿನ ಹತ್ತಿರ ಒಯ್ಯಬೇಕು.
ಹಾ
ಹಾ ಬಾ,
ಏ ಬ್ಯಾಡ್ ಬಿಡ್ರಪ್ಪ, ಏ ಬ್ಯಾಡ್ ಬಿಡ್ರಪ್ಪ, ಏ ಬಾಳ್ ನೀರ್ ಐತಿಯಪ್ಪ, ಬ್ಯಾಡ್ ಬಿಡ್ರಪ್ಪ.
ಏನಾಗಲ್ಲ ಬರಲೇ. ಈಗ ನೀರಿನ ತಲೆ ತೊಗೊಂಬಂದಿವ್ರಿ.
ಹಾ, ನಂತರ ನೀರಿನಲ್ಲಿ ದುಗುಸ್ರಿ.
ಈ ಮುಂದೆ ಏನ್ ಮಾಡೋದೈತಿ ಹೇಳ್ರಿ? ಹಾ ದುಗುಸಬೇಕು, ನೀರಿನಲ್ಲಿ ದುಗುಸಬೇಕು. ರೆಡಿ?
ಹಾ ಹಾ
ಆ ದುಗುಸಿದ್ರಿ. ಮುಂದ್ ನೋಡ್ರಿ.
ಹಾ, ಈಗ ನೋಡಿಲೆ, ಎಲ್ ಇದಿದೇನ ಎಡಗೈ ಹಿಂಗ್ ಹಿಂಗ್ ಮಾಡಂತ ಹೇಳ.
ಎಡಗೈಯನ್ನು ಬಡಿಯಬೇಕು. ಎಡಗೈ ಬಡಿ, ಎಡಗೈ ಬಡಿ, ಎಡಗೈ ಬಡಿ.
ಹಾ, ಈಗ ಬಲ್ಗೈ ಬಲ್ಗೈ ಹಿಂಗ.
ಆ ಬಲಗೈ ಬಡಿ, ಬಲಗೈ ಬಲಗೈ ಬಲಗೈ.
ಈಗ ಕಾಲ್ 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 ಹಿಂಗ್ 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 ಮಾಡಕ್ ಹೇಳ, ಹಿಂಗ್ ಹಿಂಗ್ ಮಾಡಕ್ ಹೇಳ, ಹಿಂಗ್ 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 ಮತ್ ಕೈ.
ಕಾಲ್ ಬಡಿ, ಕಾಲ್ ಬಡಿ, ಕಾಲ್ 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 ಬಡಿ. ಆ ಕಾಲ್ ಹಿಂಗ್ ಮಾಡ್ದ, ಹಿಂಗ್ ಮಾಡ್ದ, ಹಿಂಗ್ ಮಾಡ. ಆ ಹಿಂಗ ಹಿಂಗ್ ಮಾಡ.
ಹಾ, ಮತ್ ಇಲ್ಲೇನ್ ನೆಟ್ವರ್ಕ್ ಹೋತ್ಲ ಇದು.
ನೆಟ್ವರ್ಕ್ ಹೋತ್ರಿ.
ಪರ್ವಾತಿಲ್ಲೇ
ಇಲ್ಲಿ ಬರ್ರಿ. ನೆಟ್ವರ್ಕ್ ನೀವು ನೆಟ್ ಎಲ್ಲ ಖಾಲಿ ಮಾಡಿ ಕುಂತ ಬಿಡ್ತಾರೆ ನೀವು.
ಮಾಡೋದ 2 GB net ಇರ್ತೈತೆ, ಅದ್ರಾಗ ಎಲ್ಲಿ ಮಾಡೋದು? ಈ ಕಡೆ ಈ ಕಡೆ ನೋಡೋಣ.
ಮತ್ತೆ ಹರಗಿಂತ್ರ ಏಕ್ ಇಲ್ಲೇ ನೋಡ್ರಿ. ಈ ಕಡೆ ಬರ್ರಿ, ಆ ಕಡೆ ಬರೋಲ್ಲ. ಬರ್ರಿ ಬರ್ರಿ, ಅದನ್ನ ಬರ್ರಿ. ಸ್ವಲ್ಪ ಮ್ಯಾಲ ಅಗ್ಲಾಡ್ಸರಿ.
ತಗೋ ನಿನ್ನ. ಅಲ್ಲ ಪಪ್ಪು, ನಿಮ್ಮ ಅಣ್ಣಾಗ ಹೇಳ ಒಂದ್ ಹೊಸ ಮೊಬೈಲ್ ಕೊಡಸಂತ ಕೇಸ.
ರಿಚಾರ್ಜ್ ಮಾಡಂದ್ರ ಮಾಡುದಿಲ್ಲ. ಇನ್ನು ಫೋನ್ ಯಾವಾಗ ಕೊಡಿಸ್ಬೇಕ್ರಿ
ಈ ಕಡೆ ಬಾ, ಈ ಕಡೆ, ಈ ಕಡೆ, ಇಲ್ಲಿ ಇಲ್ಲಿ ಹತ್ತ, ಇಲ್ಲಿ ಹತ್ತ, ಇಲ್ಲಿ ಹತ್ತ. ಬರತೈತಿ?
ನಾವು?
ಅಲ್ಲೇ ಅಲ್ಲಿ ಹೋಗಂಬ, ಅಲ್ಲಿ ಅಲ್ಲೇ ಇಲ್ಲಿ ಗುಡಿ ಕಡೆ ಬಾ, ಇಲ್ಲಿ ಇಲ್ಲೇ ಬರ್ತೈತಿ ಬಾ, ಇಲ್ಲಿ
ಹ್ಞೂ ನೆಟ್ವರ್ಕ್ ಬರವಲ್ತ್ರಿ.
ಕುಂಡ್ರ ನೋಡೋಣ, ಕುಂಡ್ರ. ಬರತೈತಿ?
ಒಂಚೂರು ತಿರ್ಗಾತತ್ ಗಪ್ರಿ. ಇಲ್ಲಿ ಇಲ್ಲೇ ಬರ್ಬೋದು ಗಪ್ರಿ ಅದು.
ಹಾ, ಬರತೈತಿ ಬರತೈತಿ.
ಹಾಂ
ಕಾಲ ಅಯ್ಯ ಮತ್
ಮತ್ತೆ ಹೋತೆ.
ಈ ಕೈ ನೋಡ್, ಕೈ ನೋಡ್, ಹೆಂಗ್ ಹಿಂಗ್ ಹಿಂಗ್ ಮಾಡತ್ತ ನಾವ್. ಹಾ.
ಇಲ್ಲಿದಾರಲ್ಲ ಮಾರ, ಇವ್ರು ಇಬ್ರು ಅದಾರ ಇಲ್ಲಿ.
ಹಾ, ತಿರ್ಗಾಕ ಬರಾಕತಿ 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 ಬರಾಕತಿ.
ಹಾ.
ಹಾ.
ಏ ಏನ್ ಮಾಡತ್ತೀರಿ ಇಲ್ಲಿ ಇಬ್ರು?
ಏ ಏನ ನೋಡ, ನೀ ಏನು ದಗದ ಮಾಡೋಲ್ಲ ದಗದ ಮಾಡೋಲ್ಲ ಅಂತ ಇದ್ದೆ.
ಹಾ,
ಇಂಟರ್ನೆಟ್ದಾಗ ನೋಡಿ ಇಸ ಕಲ್ಸತ್ತವ ನಾವ.
ಯಾರಿಗೆ ಸಾಕ್ ಕಲ್ಸಾತೀರ?
500 ರೂಪಾಯಿ.
ದುಮ್ಸಕ.
ಎಲ್ಲಿ ಬಾನಿಗ ದುಮಸ?
ಅಲ್ಲಿ ಹೊಳ್ಯಾಗ ದುಗ್ಸೇವ, ನೆಟ್ವರ್ಕ್ ಬರತ್ತಪ್ಪ ಅಲ್ಲಿ.
ಏ ನಿಮ್ಮ ನೆಟ್ವರ್ಕ್ ಮನಿ ಹಾಳಾಗಿ ಹೋತ್. ಎಲ್ಲಿ ದುಗ್ಸ್ಯಾರಿ ಅವನ?
ಅಲ್ಲಿ ದುಗ್ಸೇವ, ನೆಟ್ವರ್ಕ್ ಬರತ್ತ ಅದಕ್ಕ.
ಅಲ್ರಿ, 500 ರೂಪಾಯಿ ಕೊಡ್ತಾರ ನಮ್ಗ.
ಹಾ, ಈ ಸಲ ಬಂದ್ ಬರ್ರಿ, ಬಂದ್ ಬರ್ರಿ, ಬರ್ರಿ ಬರ್ರಿ ಬರ್ರಿ. ಕೈಯನ್ನು ಪಟ ಪಟ ಬಡಿಯಬೇಕು, ನಂತರ ಕಾಲನ್ನು ಬಡಿಯಬೇಕು. ದುಮಸ ಕಾಲ್ ಬಡಿಲೆ, ಕಾಲ.
ಎಲ್ಲಿ ದಾನವ?
ಕೈ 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 ಬಡಿಯ.
ಎಲ್ಲಿ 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 ದಾನವ?
ಇಲ್ಲೇ ದುಗ್ಸಿದ್ವಿ ನಾವು ಅವನ.
ದುಗ್ಸ್ಯಾರ
ಕಾಣ್ಸವಲ್ಲ ಅವ.
ತೋನಿ ಮೆರ್ರದಾವಳ.
ಅಯ್ಯೋ, ದುಮ್ಸ ಕಾಣವಲ್ಲ. ಅಣ್ಣ ಅಣ್ಣನು ಜಗದಲ್ಲಿವ.
ನಿಮ್ಮ ಅಣ್ಣಗ ಇಸಕ್ ಬರ್ತೈತಿ?
ಈ ಇಸಾಕ್ ಬರ್ತದ, ಇಸಾಕ್ ಬರ್ತದ ಅವಂಗ. ವೈನಿ, ಅಣ್ಣಾಗ ಏನಾರ ದುಮಸ್ ಸತ್ತಾರ ಗೊತ್ತಾರ ನಮ್ಮನ್ನ ಧೂಳಾರು ಕಡಿತಾನ, ಓಡಿ ಹೋಗ್ಬಿಡು ಬಾ ನಾವ.
ತುಮ್ಶಾ ಸತ್ತ.
ಅಣ್ಣ ಹೆಂಗಾರ ಕಾಪಾಡ್ತಾನ, ಬಾ ನಾವ್ ಹೋಗುಣ.
ದುಮಸ ದುಮ್ಸ ದುಮ್ಸ. ಹಾ, ಯಾಕೆ ಯಾಕೆ ಇಸಾಕ್ ಬರ್ದ್ರಿ? ಯಾಕೆ ಜಿಗದ್ಯಾ?
ಅಕ್ಕ ಅದು, ಅಕ್ಕ ಅದು ದೂಸ.
ದುಗ್ಸಿರು.